ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ಇಷ್ಟ ಅಂತ ಇದ್ದೇ ಇರುತ್ತೆ. ಅಂದರೆ ಎಲ್ಲಿಗೆ ಶಾಪಿಂಗ್ ಹೋದ್ರೂ ಮೊದಲೇ ತೀರ್ಮಾನ ಮಾಡಿಕೊಂಡು ಏನೂ ತಗೊಳ್ಳೋದಿಲ್ಲಪ್ಪ ಅಂತ ಹೋಗಿರ್ತೀವಿ. ಆದರೆ ಆ ವಸ್ತು ಒಂದು ಕಂಡ ತಕ್ಷಣ ಅಯ್ಯೋ ತಗೋಬೇಕು ಅಂತ ಆಸೆ ಆಗತ್ತೆ, ಅದೇ ಅವರ ಫೇವ್ರೇಟ್ ಆಗಿರುತ್ತೆ. ಆ ಥರನೇ ನನಗೆ ಓಲೆಗಳು ಅಂದರೆ ಇಯರಿಂಗ್ಸ್ ಅಂದರೆ ತುಂಬಾ ಫೇವ್ರೇಟು. ಇದು ನನ್ನ ಒಂದು ಹೈಸ್ಕೂಲ್ ಲೈಫಿಂದ ಎಷ್ಟು ಒಂದು ಕಲೆಕ್ಷನ್ಗಳನ್ನ ಮಾಡಿದ್ದೀನಿ, ಅದನ್ನೆಲ್ಲ ಇನ್ನೂ ಸಹ ಇಟ್ಟಿದ್ದೀನಿ, ಒಂದೂ ಸಹ ಹಾಳು ಮಾಡಿಲ್ಲ. ಹಾಗೆ ಅದು ಹಾಳಾಗದ ರೀತಿ ನಾನು ಕಾಪಾಡ್ಕೊಂಡಿದ್ದೀನಿ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಅಂದರೆ ಈಗಿನ ಟ್ರೆಂಡ್ಸ್ಗಳಾಗೆ ವೆರೈಟಿ ಬರ್ತಾ ಇರುತ್ತೆ, ಬಟ್ ಆಗಿಂದೆಲ್ಲ ನೆನಪಾಗಿ ಒಂದು ಖುಷಿ ಕೊಡುತ್ತೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ಪೂರ್ತಿ ವಿಡಿಯೋ ನೀವು ನೋಡಬೇಕು ಅಂತ ಅಂದರೆ ರಕ್ಷು ಕೈರುಚಿ ಯೂಟ್ಯೂಬ್ ಚಾನಲಲ್ಲಿ ಲಾಂಗ್ ವಿಡಿಯೋ ಇದೆ. ಸೊ ಸಿಂಪಲಾಗಿ ನಾನು ತೋರಿಸಿದ್ದೀನಿ. ಒಂದು ಅಂದಾಜು ನನ್ನ ಹತ್ರ ಹೇಳ್ಬೇಕು ಅಂತ ಅಂದರೆ ಒಂದು 80 ಇಯರಿಂಗ್ಸ್ ಇದೆ, 80 ಓಲೆಗಳಿದೆ. ಸೊ ಇದು ಬಿಟ್ಟು ಸಪ್ರೇಟು ಇನ್ನು ಜ್ಯುವೆಲರಿ ಸೆಟ್ಗಳಲ್ಲಿ ಓಲೆಗಳು ಬೇರೆ, ಇದು ಸಿಂಗಲ್ಸ್ ಓಲೆಗಳು ಬೇರೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು, ನಿಮಗೆ ಯಾವ್ದು ಕಂಡ್ರೆ ತಗೋಬೇಕು ಅಂತ ಆಸೆ ಆಗತ್ತೆ ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹೆಣ್ಮಕ್ಳು ಅಂದರೆ ಹಾಗೇನೆ ಅಲ್ವಾ, ನನಗಂತೂ ಓಲೆಗಳಂದರೆ ತುಂಬ ಇಷ್ಟ. ಸೊ ಅದೇ ರೀತಿ ದೊಡ್ಡ ದೊಡ್ಡ ಓಲೆಗಳಂದ್ರೂ ತುಂಬ ಇಷ್ಟ. ಸೊ ಮಿಸ್ ಮಾಡದೆ ತಿಳಿಸಿ. Thank you.